ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಇಲ್ಲಿ ಇವತ್ತಿನ ಟ್ಯಾರೋ ರೀಡಿಂಗ್ ಕಾರ್ಡ್ಗಳ ಮೂಲಕ ಬಾಬಾರವರು ನಿಮ್ಮನ್ನು ಯಾವ ವಿಚಾರದಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಂದರೆ, ಯಾವ ವಿಚಾರದಲ್ಲಿ ಪರಿವರ್ತನೆಯನ್ನು ತಗೊಳ್ಬೇಕು, ಹಾಗೆ ಯಾವ ವಿಚಾರದಲ್ಲಿ ಮುಂದುವರಿಬೇಕು, ಯಾವ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಹಾಗೆ ಯಾವ ಕರ್ಮಗಳನ್ನು ಈ ಸಮಯದಲ್ಲಿ ನೀವು ಕಳ್ಕೊಳ್ಬೇಕು, ಹಾಗೆ ಕೂಡಿಸಿಕೊಳ್ಳಬೇಕು ಅನ್ನೋದನ್ನು ನಿಮ್ಮ ಒಂದು ಸಂಪರ್ಕಕ್ಕೆ ಬಂದು ಈ ಕಾರ್ಡ್ಗಳ ಮೂಲಕ ನಿಮಗೆ ಕಮ್ಯುನಿಕೇಟ್ ಆಗ್ತಾರೆ. ಅಂದರೆ ಒಂದು ದೈವದ ರಕ್ಷಣೆ ನಿಮಗೆ ಈ ಸಮಯದಲ್ಲಿ ಇರೋದ್ರಿಂದನೇ ಈ ರೀಡಿಂಗ್ಗಳು ಸಿಗ್ತದವೆ ಅಂತ ಹೇಳಿ ಅಂದ್ಕೊಳ್ಳಿ. ಯಾಕಂದರೆ ಎಷ್ಟೆಷ್ಟು ಹಣವನ್ನು ಖರ್ಚು ಮಾಡಿ ನಾವು ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀವಿ ಅಂದರೆ ಅದು ಸಾಧ್ಯವಾಗದ ವಿಚಾರ. ಮೊದಲು ನಿಮ್ಮ ಮನಸ್ಸನ್ನು ನೀವು ಪರಿವರ್ತನೆ ಮಾಡ್ಕೊಳ್ಬೇಕು, ನಿಮ್ಮ ಕರ್ಮಗಳ ಉದ್ದೇಶವನ್ನು ನೀವು ಸ್ವಚ್ಛಗೊಳಿಸ್ಕೊಳ್ಬೇಕು, ಶುದ್ಧಗೊಳಿಸ್ಕೊಳ್ಬೇಕು. ಆಗ ಅಂದರೆ ನೀವು ನಡೆಯುವ ದಾರಿಯನ್ನು ನೀವು ಶುದ್ಧವಾಗಿಟ್ಕೊಂಡ್ರೆ ಅಲ್ಲಿ ಆರಾಮಾಗಿ ನಡಿಬೋದು. ಅದೇ ರೀತಿ ಇಲ್ಲಿ ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಎಷ್ಟು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತಾ ಹೋಗ್ತೀರೋ ಅದೇ ನಿಮ್ಮ ಜೀವನದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡೋದ್ರ ಜೊತೆಗೆ ನಿಮಗೆ ನೆಮ್ಮದಿಯನ್ನು ತಂದುಕೊಡುತ್ತೆ. ನೋಡಿ, ಇಲ್ಲಿ ಮೊದಲನೇದಾಗಿ ಬಾಬಾ ಅದೇ ರೀತಿ ಹೇಳ್ತಿದ್ದಾರೆ. ಅಂದರೆ ಈ ಸ್ಪಿರಿಚುವಲ್ ಗ್ರೋತ್ ಇದೆಯಲ್ಲ, ಈ ಸಮಯದಲ್ಲಿ ಒಂದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿಮ್ಮ ಜೀವನದಲ್ಲಿ ಮಾಡ್ಕೊಂಡಿದ್ದೀರಾ. ಅಂದರೆ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ಆ ಗುರುವು ನಿಮ್ಮ ಜೀವನವನ್ನು ಯಾವುದಕ್ಕೆ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ನಿಮ್ಮನ್ನು ಯಾವುದರ ಜೊತೆ ಒಂದು ಸಂಪರ್ಕ ಮಾಡಬೇಕು, ಆ ಸಂಪರ್ಕದಿಂದ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಬದಲಾವಣೆಯನ್ನು, ಹಾಗೆ ನೀವು ಬಯಸ್ತಾ ಇರುವ ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಒಂದು ನ್ಯಾಯವನ್ನು ಬಯಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಕೆಲವು ವಿಚಾರಗಳಲ್ಲಿ, ಇಲ್ಲವೇ ಒಂದು ಕೆಟ್ಟ ಕರ್ಮಗಳ ಫಲವನ್ನು ಅನುಭವಿಸ್ತಿದ್ದೀರಾ, ಅದನ್ನು ಕಳ್ಕೊಳ್ಳೋಕ್ಕೆ ದಾರಿಯೇ ನಿಮಗೆ ಕಾಣಿಸ್ತಾ ಇಲ್ಲ ಅಂದಾಗ ಈ ರೀತಿಯಾಗಿ ಗುರುವಿನ ಸಂಪರ್ಕ ನಿಮ್ಮ ಜೀವನದಲ್ಲಿ ಒಂದು ಬೆಳಕಾಗಿ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಒಂದು ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಅದು ಪ್ರಾಣಿ ಪಕ್ಷಿಗಳಿಗೆ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಬಾಬಾರವರ ಉಪದೇಶಗಳಂತೆ ನಡ್ಕೊಳ್ತಾ ಇದ್ದೀರಾ, ಪರಿವರ್ತನೆಯಾಗಿದ್ದೀರಾ, ಹಾಗೆ ದೀಪಾರಾಧನೆ ಮಾಡ್ತಾ ಇದ್ದೀರಾ. ಅಂದರೆ ಈ ಪ್ರತಿಯೊಂದು ನಿಮ್ಮ ಒಂದು ಕಾರ್ಯಗಳಾಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ನಿಮ್ಮ ದೈನಂದಿನ ಒಂದು ಹೊಸ ಕರ್ಮಗಳು ನಿಮ್ಮನ್ನು ಒಂದು ಹೊಸ ಯೋಜನೆಯ ಭಾಗವಾಗಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅವಕಾಶಗಳನ್ನು ತುಂಬಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ನೀವು ಮಾಡ್ತಾ ಇರುವ ಯಾವುದೇ ಒಂದು ಪ್ರಯತ್ನ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಅಲ್ಲಿಗೆ ನೀವು ತಿಳ್ಕೊಳ್ಬೇಕು, ನೀವು ಏನಾದರೂ ಒಂದು ಕೆಟ್ಟ ಯೋಜನೆ ಮಾಡಿದ್ರಿ, ಕೆಟ್ಟ ಉದ್ದೇಶವನ್ನು ಹೊಂದಿದ್ರಿ ಅಂದರೂ ಕೂಡ ಅದು ಕೂಡ ವ್ಯರ್ಥ ಆಗೋದಿಲ್ಲ. ಅದರ ಫಲ ಕೂಡ ಕರ್ಮದ ರೂಪದಲ್ಲಿ ನಿಮ್ಮ ಬೆನ್ನು ಹತ್ತುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಹೊಂದಿದ್ದೀರಾ ಅಂದರೆ, ಹಿಂದೆ ನಿಮಗೆ ಒಂದು ರೀತಿಯ ಬೇಸರ ಇತ್ತು, ಹಾಗೆ ನಿರಾಸೆಗಳಿದ್ವು. ಆದರೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಆತ್ಮವಿಶ್ವಾಸವನ್ನು ಕಂಡುಕೊಂಡಿದ್ದೀರಾ, ಎಲ್ಲ ರೀತಿಯ ಒಂದು ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ನೀವು ತುಂಬಿಸ್ಕೊಳ್ತಾ ಇದ್ದೀರಾ, ಹಾಗೆ ಬದಲಾವಣೆಗಳಿಗೆ ನೀವು ಸ್ಪಂದಿಸ್ತಾ ಇದ್ದೀರಾ. ಅಂದರೆ ಜೀವನ ನಿಂತ ನೀರಲ್ಲ, ಅಂದರೆ ಇಷ್ಟೇ ಅಲ್ಲ ನನ್ನ ಜೀವನ, ಇದನ್ನು ಬಿಟ್ಟು ಕೂಡ ನನ್ನ ಜೀವನದಲ್ಲಿ ನಾನು ಮುಂದುವರಿಬೋದು ಅನ್ನೋ ರೀತಿಲಿ ನೀವು ಸಮರ್ಥರಾಗಿದ್ದೀರಾ. ಅಂದರೆ ಸಕ್ಷಮತೆಯನ್ನು ಹೊಂದಿದ್ದೀರಾ. ಆತ್ಮವಿಶ್ವಾಸದೊಂದಿಗೆ ಕೆಲವು ನಿರ್ಧಾರಗಳನ್ನು ಬಲವಾಗಿ ತಗೊಂಡು ನೀವು ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತಾ ಇದ್ದೀರಾ. ಇದು ನಿಮ್ಮ ಜೀವನದಲ್ಲಿ ನೀವು ಮತ್ತೊಂದು ಭರವಸೆಯೊಂದಿಗೆ ಸಂತೋಷವಾಗಿ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯ ಮಾಡಿಕೊಟ್ಟಿದೆ. ಈ ಸಮಯದಲ್ಲಿ ನೀವು ಈ ಎನರ್ಜಿಯನ್ನು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಹೇಗಿದೆ ಒಂದು ಎನರ್ಜಿ ಅಂದರೆ, ಆಸ್ಪತ್ರೆಗೆ ಸುತ್ತುತ್ತಾ ಇದ್ದೀರಾ, ವರ್ಷಗಳಾಯಿತು, ಹಣ ಖರ್ಚಾಗ್ತಾ ಇದೆ ವಿನಃ ಯಾವುದೇ ರೀತಿ ಕಾಯಿಲೆಗಳಲ್ಲಿ ಬದಲಾವಣೆ ಆಗ್ತಾ ಇಲ್ಲ, ಅಂದರೆ ಆರೋಗ್ಯ ವೃದ್ಧಿ ಆಗ್ತಾ ಇಲ್ಲ. ಅಂದರೆ ಎಷ್ಟೆಷ್ಟೋ ರೀತಿಯಲ್ಲಿ ಮೆಡಿಷನ್ಗಳನ್ನು ತಗೊಳ್ತಾ ಇದ್ದೀರಾ, ದೇಹ ಮೆಡಿಷನ್ಗಳಿಗೆ ಸ್ಪಂದಿಸೋದೇ ಬಿಟ್ಬಿಟ್ಟಿದೆ. ಆದರೂ ಎಲ್ಲೋ ಒಂದು ರೀತಿಲಿ ಬದುಕಬೇಕು ಅನ್ನೋ ಆಸೆ ನಿಮ್ಮಲ್ಲಿ ಹೆಚ್ಚಾಗಿದೆ. ಆದರೆ ಯಾಕಪ್ಪ ಈ ಆರೋಗ್ಯ ಸರಿ ಆಗ್ತಾ ಇಲ್ಲ ಅನ್ನೋ ನಿರಾಸೆ ನಿಮ್ಮನ್ನು ಕಾಡ್ತಾ ಇದೆ. ಆದರೆ ಇಲ್ಲಿ ಹಣವನ್ನು ಖರ್ಚು ಮಾಡಿದ ತಕ್ಷಣ, ಇಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಯ ಮೆಡಿಷನ್ಗಳನ್ನು ತಗೊಂಡ ತಕ್ಷಣ, ಮೆಟ್ಟಿಲೇರಿದ ತಕ್ಷಣ ನಮ್ಮ ಕಾಯಿಲೆ ವಾಸಿ ಆಗತ್ತೆ ಅನ್ನೋದಕ್ಕಿಂತ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ಹಾಗೆ ಕರ್ಮಗಳ ಉದ್ದೇಶವನ್ನು ನೀವು ಈ ಸಮಯದಲ್ಲಿ ಬದಲಾಯಿಸ್ಕೊಳ್ಬೇಕು. ಹಿಂದಿನ ಸಂಚಿತ ಕರ್ಮದಲ್ಲಿ ನಾನು ಏನು ಮಾಡಿಟ್ಟು ಬಂದಿದ್ನೋ, ಏನು ಕೂಡಿಟ್ಟು ಬಂದಿದ್ನೋ ಅದೇ ಈ ಜನ್ಮದಲ್ಲಿ ನಂಗೆ ಸಿಗ್ತಾ ಇದೆ ಅನ್ನುವ ಒಂದು ವಾಸ್ತವತೆಯನ್ನು ನೀವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳನ್ನು ಮಾಡಿಕೊಂಡಾಗ ಈ ಪ್ರಕೃತಿ ಆಗಿರ್ಬೋದು, ನೀವು ನಂಬಿದ ದೇವರಾಗಿರ್ಬೋದು, ಹಾಗೆ ನಿಮ್ಮ ಒಂದು ಆರೋಗ್ಯ ಆಗಿರ್ಬೋದು, ದೇಹ ಆಗಿರ್ಬೋದು, ಅದಕ್ಕೆ ಸ್ಪಂದಿಸುತ್ತೆ. ಆಸ್ಪತ್ರೆಗೆ ಹೋಗಬಾರ್ದು ಅಂತ ಅಲ್ಲ, ನಾವು ಎಲ್ಲೇ ಹೋಗಲಿ, ಯಾವ ಮೆಡಿಸನ್ಗಳನ್ನೇ ತಗೊಳ್ಳಿ, ಅಲ್ಲಿ ನಮಗೆ ದೇವರ ಆಶೀರ್ವಾದ ಇದ್ದಾಗ, ಅಂದರೆ ಆ ಜಾಗಕ್ಕೆ ನಾವು ಹೋಗಬೇಕೋ ಬೇಡೋ, ಅಲ್ಲಿ ನಮ್ಗೆ ಯಾವ ರೀತಿ ಜನ ಸ್ಪಂದಿಸಬೇಕು, ಯಾವ ರೀತಿ ಡಾಕ್ಟರ್ಗಳು ಸ್ಪಂದಿಸಬೇಕು, ಯಾವ ರೀತಿ ಮೆಡಿಸಿನ್ ಸಿಗಬೇಕು, ಎಲ್ಲ ಯೋಜನೆಯನ್ನು ಆ ಗುರು ಹಾಕ್ಕೊಡ್ತಾರೆ. ಹಾಗಾಗಿ ನಾವು ಗುರುವಿನ ಯೋಜನೆಯ ಭಾಗವಾಗಿರಬೇಕು. ಅವರಿಗೆ ಸಮರ್ಪಣೆ ಮಾಡಿಕೊಂಡು ನಮ್ಮನ್ನು ನಾವು ಸರೆಂಡರ್ ಆಗಿಸ್ಕೊಂಡು ನಾವು ನಮ್ಮ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಮುಂದುವರೆದಾಗ ನಮ್ಮ ಯೋಜನೆ ಅಂದರೆ ನಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಯಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಡ್ಬೇಕು ಅಂತೇಳಿ ಅದರ ಭಾರವನ್ನು ಅವ್ರು ಭರಿಸ್ತಾರೆ. ಹಾಗಾಗಿ ನೀವು ಕೆಲವೊಂದು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಈಗ ಚೇತರಿಸ್ಕೊಳ್ತಾನೂ ಇದ್ದೀರಾ. ಹಾಗಾಗಿ ಇಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಕ್ಬಿಟ್ರೆ ನೀವು ಎಂಥ ಸಮಸ್ಯೆಗಳಿಂದ ಆಗಿರ್ಬೋದು, ಎಂತಹ ಕಾಯಿಲೆಗಳಿಂದನೇ ಆಗಿರ್ಬೋದು, ಇಲ್ಲ ಎಂತಹ ಒಂದು ಬಗೆಹರಿಯಲಾರದ ಸಮಸ್ಯೆಗಳಿಂದ ಕೂಡ ಹೊರಗೆ ಬರ್ಬೋದು. ಆತ್ಮವಿಶ್ವಾಸವನ್ನು ಗುರು ತೋರಿಸೋದ್ರ ಜೊತೆಗೆ ನಿಮ್ಮನ್ನು ಯಾವ ಜನರ ಜೊತೆ, ಯಾವ ವಿಚಾರಗಳ ಜೊತೆ, ಯಾವ ಪರಿಸರದಲ್ಲಿ, ಯಾವ ವಾತಾವರಣದಲ್ಲಿ ನಿಮ್ಮನ್ನು ಕಮ್ಯುನಿಕೇಟ್ ಮಾಡಬೇಕು, ಆ ಸಂಪರ್ಕಕ್ಕೆ ನೀವು ಹೋಗಬೇಕು, ಅಂಥ ಒಂದು ಒಳ್ಳೆಯ ಸೋಲ್ ಎನರ್ಜಿಗಳು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮಗೆ ಸಹಾಯ ಸಿಗಬೇಕು. ಎಲ್ಲದರ ಯೋಜನೆಯನ್ನು ಅವ್ರು ಮಾಡ್ತಾರೆ. ಹಾಗಾಗಿ ನಾವೇ ಸ್ವಂತ, ನಾನೇ ಎಲ್ಲ ಮಾಡ್ಕೊಂಡು ಬಿಡ್ತೀನಿ ಅನ್ನೋ ರೀತಿಲಿ ನಾವು ಸ್ವಲ್ಪ ಅಹಂಕಾರ, ಅಹಮ್ಮಿನಿಂದ ನೀವು ಮೆರೆದಾಗ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ ಸಿಗಬೇಕಾದ ಒಂದು ಭಾಗ್ಯ ಅಂದರೆ ಸಿಗೋದಿಲ್ಲ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮ್ಮ ಅಹಂಕಾರ, ನಿಮ್ಮ ಅಹಂ ಕಳ್ಕೊಂಡೇ ಬರ್ರಿ, ಆಗಲೇ ನಾನು ನಿನಗೊಂದು ಪರಿವರ್ತನೆ ಕೊಡ್ತೀನಿ ಅನ್ನೋ ರೀತಿಲಿ ಅಲ್ಲಿ ಗುರು ಒಂದು ಸಣ್ಣದಾದ ಶಿಕ್ಷಣ ಪರೀಕ್ಷೆಯನ್ನು ಇಟ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಅದೇ ಆಗಿದೆ. ಆಸ್ಪತ್ರೆ ಮೆಡಿಸಿನ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಕೆಲವೊಂದು ಸಾರಿ ನೋಡಿ ಅತಿರೇಕಕ್ಕೆ ಹೋಗಿದೆ ಸಮಸ್ಯೆಗಳು. ಎಷ್ಟೇ ನಾವು ಖರ್ಚು ಮಾಡ್ತಾಯಿದ್ವಿ, ಕಾಯಿಲೆ ಉಲ್ಬಣ ಆಗ್ತಾ ಇದೆಯೇ ಹೊರತು ಯಾವುದೇ ರೀತಿ ಅದು ಕೆಳಮುಖ ಆಗ್ತಾಯಿಲ್ಲ, ಅಂದರೆ ಇಳಿಮುಖ ಕಾಣ್ತಾ ಇಲ್ಲ, ಆರೋಗ್ಯ ಸುಧಾರಿಸ್ತಾ ಇಲ್ಲ. ಈ ಚಿಂತೆ ಕೆಲವರನ್ನು ಕಾಡಿದೆ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಕರ್ಮಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ ಹೆಚ್ಚಾಗಿ. ಹಾಗಾಗಿ ಆ ಆಸ್ಪತ್ರೆಯಲ್ಲಿರುವ ವೈದ್ಯರಾಗಿರ್ಬೋದು, ಚಿಕಿತ್ಸೆಗಳಾಗಿರ್ಬೋದು, ಮಾತ್ರೆ ಮೆಡಿಸಿನ್ಗಳಾಗಿರ್ಬೋದು ಈ ಸಮಯದಲ್ಲಿ ನಿಮ್ಮನ್ನು ಸ್ಪಂದಿಸ್ತಾ ಇಲ್ಲ. ಅಲ್ಲಿಗೆ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಕಾರ್ಮಿಕ್ ಕ್ಲೈನ್ಸಿಂಗ್ ಅವಶ್ಯಕತೆ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮ ಸಂಚಿತ ಕರ್ಮದಲ್ಲಿ ಮಾಡ್ಕೊಂಡಿರುವ ಕೆಲವು ತಪ್ಪುಗಳನ್ನು ತಿದ್ಕೊಳ್ಳುವಂಥ ಅವಕಾಶವನ್ನು ಇಲ್ಲಿ ನಿಮಗೆ ಗುರು ಕೊಡ್ತಾ ಇದ್ದಾರೆ, ಅಂದರೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲ ಶಕ್ತಿಗಳು ಅಂದರೆ ನೀವು ಯಾವೆಲ್ಲ ದೈವಶಕ್ತಿಗಳನ್ನು ನಂಬ್ತಾ ಇದ್ದೀರೋ, ನಿಮ್ಮ ತಂದೆ ತಾಯಿಗಳನ್ನು ನಂಬಿದಿರೋ, ಅಂದರೆ ಪೂರ್ವಜರನ್ನು ನಂಬಿದಿರೋ, ಇಲ್ಲ ಇನ್ಯಾವುದೇ ರೀತಿ ಒಂದು ಶಕ್ತಿಯನ್ನು ನಂಬಿದಿರಲ್ಲ, ಆ ಎಲ್ಲ ಶಕ್ತಿಗಳ ಒಂದೇ ಒಂದು ಕೋರಿಕೆ ಏನಪ್ಪ ಇದೆ ಅಂದರೆ ನಿಮ್ಮ ಕಾರ್ಮಿಕ್ ಕ್ಲೈನ್ಸಿಂಗ್ ಸೈಕ್ಲಿಂಗ್ನ ಸುಧಾರಣೆ ಮಾಡ್ಕೊಳ್ಳಿ, ಅಂದರೆ ಕ್ಲೈನ್ಸಿಂಗ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮಲ್ಲಿರುವ ತಪ್ಪುಗಳನ್ನು ಕೆಲವೊಂದು ತಿದ್ಕೊಳ್ಳಿ. ಹಾಗೆ ಹಿಂದೆ ನಾನು ಏನೋ ಮಾಡಿದ್ದೆ, ಅದಕ್ಕೆ ನನಗಿದು ಸಿಕ್ಕಿದೆ ಅನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಕೆಲವು ಪರಿಹಾರಗಳನ್ನು ಕಂಡುಕೊಳ್ಬೇಕು. ಅಂದರೆ ಈಗ ನೋಡಿ, ನಿಮ್ಮ ದೇಹದಲ್ಲಿ ಏನಾದರೂ ಸ್ವಲ್ಪ ಟಾಕ್ಸಿನ್ ಜಾಸ್ತಿ ಆಗಿದೆ ಅಂದರೆ ವಿಷಕಾರಿಯಾದ ಒಂದು ಪದಾರ್ಥಗಳ ಸೇವನೆ ಆಗಿರ್ಬೋದು, ಇಲ್ಲ ಅದು ಜಮೆ ಆಗಿರುತ್ತೆ ಕೆಲವೊಂದು ಪದಾರ್ಥಗಳ ಸೇವನೆಯಿಂದ, ಅದನ್ನು ಕ್ಲೈನ್ಸಿಂಗ್ ಮಾಡ್ಕೊಳ್ಳೋಕ್ಕೆ ನೀವು ಯಾವೆಲ್ಲ ರೀತಿಲಿ ಒಂದು ಡಿಟಾಕ್ಸ್ ಡ್ರಿಂಕ್ ಆಗಿರ್ಬೋದು, ಕಷಾಯಗಳನ್ನಾಗಿರ್ಬೋದು ದಿನನಿತ್ಯ ಸೇವನೆ ಮಾಡ್ತೀರಾ, ನಂಬಿಕೆ ಇದೆ ಇದರಿಂದ ನನ್ನ ದೇಹದಲ್ಲಿರುವ ವಿಷಕಾರಿಯ ವಸ್ತುಗಳು ದೂರವಾಗ್ತವೆ ಅಂತ ಹೇಳಿ. ಅಂದರೆ ಅದೇ ರೀತಿ ನಿಮ್ಮ ಮನಸ್ಸಲ್ಲಿರುವ ಒಂದು ವಿಷಕಾರಿ ಟಾಕ್ಸಿನನ್ನು ಹೊರಗೆ ಹಾಕಬೇಕು. ನಿಮ್ಮ ಅದೇ ರೀತಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿರುವ ಇಲ್ಲ ನಿಮ್ಮ ಕರ್ಮಗಳಲ್ಲಿರುವ ಒಂದು ಟಾಕ್ಸಿನನ್ನು ಹೊರಗೆ ಹಾಕುವ ಸುಸಮಯ ಇದೇ ಆಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಪರಿವರ್ತನೆ ಬೇಕು ಅಂತೇಳಿ ಗುರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಒಂದು ದಾನ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿರುವ ಕೆಲವು ನೋವುಗಳಾಗಿರ್ಬೋದು, ಹಿಂದಿನ ಕಹಿ ಘಟನೆಗಳಾಗಿರ್ಬೋದು, ಆ ಎಲ್ಲ ಒಂದು ತಪ್ಪು ನಿರ್ಧಾರಗಳಲ್ಲಿ ನೀವು ತೊಡಗಿಕೊಂಡಿದ್ದು ಆ ಕರ್ಮದ ರೂಪದಲ್ಲಿ ಈ ಸಮಯದಲ್ಲಿ ಕಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತೆರೆದುಕೊಡ್ತಾ ಇದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಚಿಂತೆ ಮಾಡೋದು ಬೇಡ, ಭಗವಂತನ ಚಿಂತನೆ ಮಾಡಿ, ಎಲ್ಲದಕ್ಕೂ ಪರಿವರ್ತನೆ ಇಲ್ಲಿ ನಿಮಗೆ ಸಿಗತ್ತೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದರಲ್ಲಿರುವ ಒಂದು ಅಡ್ಡಿ ಆತಂಕಗಳಾಗಿರ್ಬೋದು, ಅದರಲ್ಲಿರುವ ಒಂದು ಬ್ಲಾಕೇಜ್ಗಳನ್ನಾಗಿರ್ಬೋದು ರಿಮೂವ್ ಮಾಡಿಕೊಳ್ಳುವ ಸಮಯ ಇದೇ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮಕ್ಕಳ ಹತ್ರ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಖಂಡಿತ ಆದಷ್ಟು ಬೇಗನೆ ನಿಮ್ಮ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ನಿಮ್ಮ ಮಕ್ಕಳನ್ನು ಭೇಟಿ ಆಗಬೇಕು ಅಂತ ಇದ್ದೀರಾ, ಇಲ್ಲ ಮಕ್ಕಳು ಬಂದು ಅವರು ನಿಮ್ಮನ್ನು ಭೇಟಿ ಆಗಬೇಕು, ನೋಡಬೇಕು ಅನ್ನುವ ಹಂಬಲ ಈ ಸಮಯದಲ್ಲಿ ನಿಮಗಿದೆ. ಖಂಡಿತವಾಗಿ ಅವರು ಬರ್ತಾರೆ, ಅಂದರೆ ಬಂದೇ ಬರ್ತಾರೆ. ಇದೇ ತಿಂಗಳಲ್ಲಿ ಬಂದು ನಿಮ್ಮ ಮಕ್ಕಳು ನಿಮ್ಮನ್ನು ಭೇಟಿ ಆಗ್ತಾರೆ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಮನದ ಇಚ್ಛೆ ಇದೆಯಲ್ಲ ಅದು ಈಡೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಪರಿವರ್ತನೆಯ ಸಂದೇಶ ಸಿಗ್ತಾ ಇದೆ. ಒಂದು ಸಂಗೀತದ ನಾದ ಹೊರಹೊಮ್ಮಿದಾಗ ಮನಸ್ಸಿಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಫುಲ್ಲತೆ, ಸಮಾಧಾನ ಸಿಗುತ್ತಲ್ಲ, ಅದೇ ರೀತಿಯ ಒಂದು ನಾದ ಹೊರಹೊಮ್ಮುವಂಥ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತವೆ. ಆ ರೀತಿಯ ಆನಂದವನ್ನು ನೀವು ಆದಷ್ಟು ಬೇಗನೆ ಅನುಭವಿಸ್ತೀರಾ ಅನ್ನೋ ರೀತಿಲಿ ಕೆಲವು ಗಳಿಗೆಗಳು, ಕೆಲವು ಸಮಯ ಸಂದರ್ಭಗಳು, ಕೆಲವು ಪರಿಸ್ಥಿತಿಗಳು, ಕೆಲವರು ಆ ಆನಂದವನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಶಿವ ಮತ್ತು ಶಕ್ತಿಯ ಎರಡೂ ಒಂದು ಗುಣಗಳು ನಿಮ್ಮಲ್ಲಿ ಬಹಳನೇ ಇದೆ. ಹಾಗಾಗಿ ಇಲ್ಲಿ ಕೆಲವು ಕರ್ತವ್ಯಗಳನ್ನು ನಾನು ಒಬ್ಬಳೇ ನಿಭಾಯಿಸ್ಬೇಕಾ, ಒಬ್ಬರೇ ನಿಭಾಯಿಸ್ಬೇಕಾ ಅನ್ನೋ ರೀತಿಲಿ ಯೋಚಿಸಬೇಡಿ. ಎಲ್ಲ ಶಕ್ತಿಗಳು ನಿಮ್ಮೊಳಗಿದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಕೆಲವು ಜವಾಬ್ದಾರಿಗಳನ್ನು, ಕರ್ತವ್ಯಗಳನ್ನು ಕರ್ಮಗಳ ರೂಪದಲ್ಲಿ ನೀವು ನಿಭಾಯಿಸಲೇಬೇಕು. ಅವು ನಿಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವಿಗೆ ಕಾರಣವಾಗ್ತವೆ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಕರ್ಮಗಳನ್ನು ಕಳ್ಕೊಳ್ಳುವ ಸಮಯ ಇದಾಗಿದೆ. ಅಂದರೆ ಇದು ಪಿತೃಪಕ್ಷ ಶುರುವಾಗಿದೆ 15 ದಿನ. ಅಂದರೆ ನಮ್ಮ ಮನೆಯಲ್ಲಿ ಗಂಡಸರಿಲ್ಲ, ಇಲ್ಲ ನಾನು ವಿಧವೆ ಆಗಿದ್ದೀನಿ, ಇಲ್ಲ ನನಗೆ ಗಂಡು ಮಕ್ಕಳಿಲ್ಲ, ಇಲ್ಲ ನಂಗೆ ಮಕ್ಕಳಿಲ್ಲ, ಯಾವುದ್ಯಾವುದೋ ರೀತಿ ಕಾರಣ ಕೊಟ್ಟು ನಾವು ಪಿತೃಪಕ್ಷವನ್ನು ಮುಂದೂಡೋದು. ಈ ಪಿತೃಪಕ್ಷದಲ್ಲಿ ಮಾಡುವ ತರ್ಪಣ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಇಲ್ಲ ಶ್ರಾದ್ದ ಕಾರ್ಯ ಆಗಿರ್ಬೋದು, ಇವುಗಳನ್ನು ಅಲ್ಲಗಳೆಯುವುದು ತಪ್ಪು ಅನ್ನೋ ರೀತಿಯಲ್ಲಿ ಬರ್ತದೆ. ನೀವು ಒಬ್ಬರೇ ಇದ್ದೀರಾ, ಖಂಡಿತವಾಗಿಯೂ ಬ್ರಾಹ್ಮಣರ ಮೂಲಕ ನೀವು ಹೋಗಿ ಅಲ್ಲಿ ನೀವು ಪಿತೃತರ್ಪಣವನ್ನು, ಶ್ರಾದ್ದ ಕಾರ್ಯವನ್ನು ಮಾಡ್ಬೋದು ಅನ್ನೋ ರೀತಿಯಲ್ಲಿ ಬರ್ತದೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಇದರಿಂದ ನಿಮ್ಮ ಜೀವನದಲ್ಲಿ ಅಡೆತಡೆ ಉಂಟಾಗಿರ್ಬೋದು, ಇಲ್ಲ ಒಂದು ಆನಂದದ ಕೊರತೆ ಆಗಿರ್ಬೋದು, ಇಲ್ಲ ನನ್ನ ಜೀವನದಲ್ಲಿ ಈಗ ಏನು ನೀವು ಒಂಟಿತನದ ಫೀಲ್ ಮಾಡ್ತಾ ಇದ್ರಲ್ಲ ಅದು ನಿಮಗೆ ಮುಂದಿನ ದಿನಗಳಲ್ಲಿ ಕಾಣೋದಿಲ್ಲ. ಬದಲಾವಣೆಯೊಂದಿಗೆ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಪರಿವರ್ತನೆ ಸಿಗುತ್ತೆ, ಸಂತೋಷ ಸಿಗುತ್ತೆ. ಹಾಗೆ ಮುಂದಿನ ಒಂದು ಜೀವನ ಅಂದರೆ ಜನ್ಮ ಇರುತ್ತಲ್ಲ, ಅದರಲ್ಲಿ ನಿಮಗೆ ಅತ್ಯುತ್ತಮವಾದ ಒಂದು ಪರಿವರ್ತನೆ ಸಿಗೋದ್ರ ಜೊತೆಗೆ ಅತ್ಯುತ್ತಮವಾದ ಒಂದು ಜನ್ಮನೂ ಕೂಡ ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಕಾರ್ಮಿಕ್ ಕ್ಲೆನ್ಸಿಂಗ್, ಸೈಕ್ಲಿಂಗ್ ಏನು ನೀವು ಈ ಸಮಯದಲ್ಲಿ ಮಾಡ್ಕೊಳ್ತಾ ಇದ್ದೀರಲ್ಲ, ಅಂದರೆ ಪರಿವರ್ತನೆ ತಂದ್ಕೊಳ್ತಾ ಇದ್ದೀರಲ್ಲ ಆ ಕರ್ಮದಲ್ಲಿ, ಆ ಕರ್ಮ ನಿಮ್ಮನ್ನು ಬೆಂಬಿಡದೆ ಒಂದು ಒಳ್ಳೆಯ ರೀತಿಯಲ್ಲಿ ಕಾಪಾಡುತ್ತೆ. ಅದು ನೀವು ಏನು ಕೊಡ್ತೀರೋ ಅದೇ ರೀತಿ ನಿಮ್ಮ ಕರ್ಮ ನಿಮ್ಮನ್ನು ಹಿಂಬಾಲಿಸುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಬಹಳ ಯೋಚಿಸಬೇಡ್ರಿ, ಏನು ಮಾಡಲಿ ಅಂಥೇಳಿ ಮನಸ್ಸಲ್ಲಿ ಗೊಂದಲ ಮೂಡಿಸ್ಕೊಳ್ಬೇಡಿ. ಹಾಗಾಗಿ ನೀವು ನಿಮ್ಮ ಕುಟುಂಬದವರ ಜೊತೆ ಸೇರಿ ಶ್ರಾದ್ದ ಕಾರ್ಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಈ ಸಮಯದಲ್ಲಿ ಮಾಡ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಒಂದು ಹಸುವಿಗೆ ನಿಮ್ಮ ಕೈಯಾರೆ ಏನಾದರೂ ಒಂದು ಪದಾರ್ಥವನ್ನು ತಿನ್ನಿಸೋದಾಗಿರ್ಬೋದು, ನಾಯಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ, ಬೆಕ್ಕುಗಳಿಗೆ, ಕಾಗೆಗಳಿಗೆ, ಈ ರೀತಿ ನಿಮ್ಮ ಕೈಯಾರೆ ಏನಾದರೂ ಒಂದು ಪದಾರ್ಥವನ್ನು ಮಾಡಿ, ಕೊನೆ ಪಕ್ಷ ಒಂದು ಅನ್ನವನ್ನಾದರೂ ಮಾಡಿ ಅವುಗಳಿಗೆ ತಿನ್ನಿಸಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಇದರಿಂದ ಖಂಡಿತವಾಗಿಯೂ ನಿಮ್ಮ ಕೆಟ್ಟ ಕರ್ಮ ಕಳೆಯುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆಗಳಾಗಿರ್ಬೋದು, ಇಲ್ಲ ಒಂದು ಮಾನಸಿಕ ನೆಮ್ಮದಿನೇ ಇಲ್ಲ ನನಗೆ ಅನ್ನೋ ರೀತಿಯ ವಿಚಾರ ಆಗಿರ್ಬೋದು, ಅದೆಲ್ಲದರಲ್ಲೂ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ 15 ದಿನಗಳು ನೀವು ಒಂದು ಸೇವೆಯ ಮನೋಭಾವವನ್ನು ಹೊಂದಬೇಕು ಅನ್ನೋ ರೀತಿ, ಅಂದರೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಮೂಡಿಸ್ಕೊಳ್ಬೇಕು. ಇದೇ ನಿಮ್ಮಲ್ಲಿ ಈಗಾಗಲೇ ಅದು. ಆದರೆ ಇನ್ನೂ ಸ್ವಲ್ಪ ಜಾಗೃತಗೊಳಿಸ್ಕೊಂಡು ಅದರಲ್ಲಿ ವಿಶ್ವಾಸವಿಟ್ಟು ವಾಸ್ತವವಾಗಿ ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಅಂದರೆ ಗುರುವು ನಿಮ್ಮನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳೋಕ್ಕೆ ನಿಮಗೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಅಂದರೆ ಈ ರೀತಿ ಕಮ್ಯುನಿಕೇಟ್ ಆಗ್ತಾ ಇದೆ ಈ ಸಮಯ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಕರ್ತವ್ಯಗಳಿಂದ, ಜವಾಬ್ದಾರಿಗಳಿಂದ ನೀವು ಇಲ್ಲಿ ಹಿಂದೆ ಸರಿಬೇಡ್ರಿ. ನೀವು ಇದನ್ನು ಒಂದು ಹಬ್ಬದ ರೀತಿಯಲ್ಲಿ, ಒಂದು ಸಂಭ್ರಮದ ಆಚರಣೆಯ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡಿ. ಖಂಡಿತವಾಗಿಯೂ ಈ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ದೇವರ ಅಷ್ಟೇ ಅಲ್ಲ ನಿಮಗೆ ಆಯುರ ಆರೋಗ್ಯ ಆಯುಸ್ಸು ಅಭಿವೃದ್ಧಿಯನ್ನು ಕೊಡೋದು, ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮಗೆ ಅದೆಲ್ಲವನ್ನು ತಂದುಕೊಡುತ್ತೆ. ಅಷ್ಟು ಶಕ್ತಿ ನಿಮ್ಮ ಪೂರ್ವಜರ ಆಶೀರ್ವಾದಕ್ಕಿದೆ. ಕೆಲವೊಂದು ಸಾರಿ ಏನಾಗುತ್ತೆ, ನಿಮ್ಮ ಪೂರ್ವಜರ ಕೆಲವು ತಪ್ಪು ನಿರ್ಧಾರಗಳಿಂದ, ಅವರು ಮಾಡಿದ ಒಂದು ಕೆಟ್ಟ ಕರ್ಮಗಳಿಂದ ಅವರು ಅಡೆತಡೆಯಾಗಿ ಒಂದು ಜಾಗದಲ್ಲಿ ಬ್ಲಾಕೇಜ್ಗಳಿಂದ ನಿಂತಿರ್ತಾರೆ. ಆ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ನೀವು ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸ್ಟ್ರಕ್ ಆದಂಗೆ ಆಗ್ಬಿಟ್ಟಿರುತ್ತೆ ನಿಮ್ಮ ಜೀವನ. ಅದನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೋಸ್ಕರನೂ ಕೂಡ ಅವರ ಪರವಾಗಿ ನೀವು ಮಾಡುವ ಒಂದು ಪುಣ್ಯದ ಸೇವೆ ಇದೆಯಲ್ಲ, ಅದು ಅವರನ್ನು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಅವರಿಗೆ ಮುಂದೆ ಹೋಗಲಿಕ್ಕೆ, ಮೋಕ್ಷವನ್ನು ಪಡ್ಕೊಳ್ಳೋಕ್ಕೆ, ಇಲ್ಲ ರೀತಿ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನೀವು ಒಂದು ದಾರಿ ಮಾಡಿಕೊಡ್ತೀರಾ. ಇದರಿಂದ ಅವರಿಗೂ ಕೂಡ ಒಳ್ಳೆಯದಾಗುತ್ತೆ, ಅವರು ಕೂಡ ಆ ಬ್ಲ್ಯಾಕೇಜ್ಗಳಿಂದ ಹೊರಗೆ ಬರ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಬ್ಲ್ಯಾಕೇಜ್ಗಳಿಂದ ಕೂಡ ನೀವು ಹೊರಗೆ ಬರ್ತೀರಾ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಹಾಗೆ ಅಡೆತಡೆಗಳು ನಿವಾರಣೆ ಆಗ್ತವೆ. ವರ್ಷದಿಂದ ವರ್ಷಕ್ಕೆ ನಿಮಗೆ ಬದಲಾವಣೆ ಕಾಣ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಪೂರ್ವಜರ ಒಂದು ಶ್ರಾದ್ದ ಕಾರ್ಯದ ಸೇವೆಯನ್ನು ನೀವು ಮಾಡಲೇಬೇಕು ನಿಷ್ಠೆಯಿಂದ, ನಿಯಮದಿಂದ. ನಿಮ್ಮ ಪದ್ಧತಿಗಳು ಹೇಗಿದವೋ ಅದರ ಪ್ರಕಾರ ಅವರನ್ನು ಆಹ್ವಾನಿಸಿ ಅವರನ್ನು ಸಂತೃಪ್ತಿಗೊಳಿಸಿ ನೀವು ಈ ರೀತಿ ಸೇವೆಯನ್ನು ಮಾಡಿದರೆ ಈ 15 ದಿನಗಳಲ್ಲಿ ಒಮ್ಮೆ ಖಂಡಿತವಾಗಿಯೂ ನಿಮ್ಮ ಪಿತೃಗಳು ಪ್ರಸನ್ನರಾಗ್ತಾರೆ. ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಹೇಗಿರಬೇಕು ಅಂತೇಳಿ ನೀವು ಬಯಸ್ತೀರೋ ಅದೇ ಥರ ನಿಮ್ಮ ಪಿತೃಗಳ ಆಶೀರ್ವಾದವು ಕೂಡ ನಿಮಗೆ ಈ ಸಮಯದಲ್ಲಿ ಬೇಕೇ ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ 15 ದಿನಗಳ ಎನರ್ಜಿಯ ಪ್ರಕಾರ ನೀವು ನಿಮ್ಮ ಪಿತೃಗಳ ಜೊತೆ ಕಮ್ಯುನಿಕೇಟ್ ಆಗ್ತೀರಾ. ಹಾಗಾಗಿ ಕೆಲವೊಂದು ಸರಿ ಅವ್ರ ಕನಸಲ್ಲಿ ಬರ್ತಾರೆ, ಇಲ್ಲ ಯಾವುದೋ ಒಂದು ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ನಿಮ್ಮಿಂದ ಯಾವುದೋ ಒಂದು ರೀತಿಯಲ್ಲಿ ದಾನವನ್ನು ಸ್ವೀಕರಿಸ್ತಾರೆ. ಅಂದರೆ ಒಂದು ಪದಾರ್ಥಗಳ ಸೇವನೆ ಮಾಡಿಸ್ತಾ ಇದ್ದೀರಾ ಯಾವ್ದಾದ್ರು ಪ್ರಾಣಿ ಪಕ್ಷಿಗಳಿಗೆ ಅಂದರೆ ಅದರ ಮೂಲಕ ಕೂಡ ಅವರಿಗೆ ತೃಪ್ತಿ ಸಿಗುತ್ತೆ. ಅಂದರೆ ಒಂದು ನೀವು ಮಾಡುವ ಈ 15 ದಿನಗಳ ಒಂದು ಪುಣ್ಯ ಕಾರ್ಯ ಇದೆಯಲ್ಲ, ಕರ್ಮ ಇದೆಯಲ್ಲ, ಅದು ನೇರವಾಗಿ ನಿಮ್ಮ ಪಿತೃಗಳ ಪ್ರಸನ್ನತೆಗೆ ಕಾರಣವಾಗುತ್ತೆ. ಅವರ ಬ್ಲೆಸ್ಸಿಂಗ್ ನಿಮಗೆ ಸಿಗುತ್ತೆ. ಹಾಗೆ ಅವರಲ್ಲಿ ಏನಾದರೂ ಒಂದು ತಪ್ಪುಗಳಾಗಿ ಬ್ಲ್ಯಾಕೇಜ್ಗಳು ಉಂಟಾಗಿ ಮುಂದೆ ಹೋಗಲಿಕ್ಕೆ, ಮೋಕ್ಷ ಸಿಗಲಿಕ್ಕೆ, ಇಲ್ಲ ಮುಂದಿನ ಜನ್ಮಕ್ಕೆ ಹೋಗಲಿಕ್ಕೆ ಏನಾದರೂ ಅಡೆತಡೆ ಆಗಿದ್ರೆ ಅವುಗಳಲ್ಲಿ ಅವರು ಒಂದು ಹೊಸ ತಿರುವನ್ನು ಕಂಡುಕೊಳ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಕುಲದ ಉದ್ಧಾರ ಆಗೋದಾಗಿರ್ಬೋದು, ಇಲ್ಲ ಮಕ್ಕಳಲ್ಲಿ ಪರಿವರ್ತನೆ ಆಗೋದಾಗಿರ್ಬೋದು, ಅಂದರೆ ಈ ರೀತಿಯೆಲ್ಲ ಒಂದು ಪರಿವರ್ತನೆಯನ್ನು ಕಾಣ್ತೀರಾ. ಇದು ಒಂದು ಭ್ರಮೇನೂ ಅಲ್ಲ, ಮೂಢನಂಬಿಕೆನೂ ಅಲ್ಲ, ರೀಸೈಕ್ಲಿಂಗ್ ಇದು. ಅಂದರೆ ಆ ಒಂದು ನಮ್ಮ ಪೂರ್ವಜರು ಮುಂದೆ ಮುಂದೆ ಪುಣ್ಯವನ್ನು ಅರ್ಜನೆ ಮಾಡಿಕೊಂಡು ಮೋಕ್ಷ ಪಡ್ಕೊಂಡು ಪುನರ್ಜನ್ಮ ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಾವು ದಾರಿ ಮಾಡಿಕೊಂಡಾಗ ನಮ್ಮ ಒಂದು ಚಕ್ರ ತಿರುಗ್ತಾ ಹೋಗುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಿಮಗೆ ಮಕ್ಕಳಾಗೋದಾಗಿರ್ಬೋದು, ಈ ರೀತಿ ಪ್ರೊಸೀಜರ್ಗಳು ಮುಂದುವರಿತಾ ಹೋಗ್ತವೆ. ಮಕ್ಕಳಲ್ಲಿ ಪರಿವರ್ತನೆ, ಕೆಲಸದಲ್ಲಿರುವ ಅಡೆತಡೆಗಳ ನಿವಾರಣೆ ಈ ರೀತಿಯೆಲ್ಲ ಆಗ್ತಾ ಹೋಗುತ್ತೆ. ಖಂಡಿತವಾಗಿಯೂ ಈ ಕರ್ಮ ಅನ್ನೋದು ಈ ಕರ್ಮದ ಸುಳಿಯಲ್ಲೇ ನಮ್ಮನ್ನು ಸಿಕ್ಸ್ಕೊಂಡಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಹಣ ಕೊಟ್ಟು ಕೆಲವು ಸಮಸ್ಯೆಗಳಿಂದ ಹೊರಗೆ ಬರ್ತೀನಿ ಅಂತೇಳಿ ಪರಿವರ್ತನೆ ಮಾಡ್ಕೊಳ್ಳೋದಾಗಿರ್ಬೋದು. ಹಾಗೆ ಕೆಲವೊಂದು ವಸ್ತುಗಳನ್ನು ಕೊಂಡುಕೊಂಡು ಮನೇಲಿ ಇಟ್ಕೊಳ್ಳೋದ್ರಿಂದ ನಮಗೆ ಆ ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ, ಇಲ್ಲ ಅದರಿಂದ ನಮಗೆ ಬೇಗನೆ ಪರಿವರ್ತನೆ ಸಿಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಿಗುತ್ತೆ. ಇಲ್ಲ ಅಂತಲ್ಲ, ಅದು ನಿಜ. ಆ ವಸ್ತುವಲ್ಲಿ ಆ ಥರ ಶಕ್ತಿ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಆ ವಸ್ತುವಲ್ಲೇ ಆ ರೀತಿ ಶಕ್ತಿ ಇದ್ದಾಗ ನಮ್ಮ ಮನಸ್ಸಲ್ಲೂ ಕೂಡ ಅದಕ್ಕೆ ಸ್ಪಂದಿಸುವಂಥ ಶಕ್ತಿ ಇರಬೇಕು. ಆಗ ಮಾತ್ರ ಆ ಎರಡು ಎನರ್ಜಿಗಳು ನಿಮ್ಮ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಈಗ ನೋಡಿ, ದಿನನಿತ್ಯ ದೇವರ ಪೂಜೆಯನ್ನು ಮಾಡ್ತೀವಿ ಅಂದರೆ ನೆಪ ಮಾತ್ರಕ್ಕೆ ದೇವರ ಮನೆಯಲ್ಲಿ ಎರಡು ದೀಪಗಳನ್ನು ಬೆಳಗಿಸೋಣ ಅನ್ನೋ ರೀತಿಲಿ ಮಾಡೋದಕ್ಕೂ, ಭಗವಂತನಿಗೆ ಶರಣಾಗಿ ನಮ್ಮ ಎಲ್ಲ ರೀತಿಯ ಒಂದು ಜೀವನದಲ್ಲಿರುವ ಒಂದು ಕೊರತೆಗಳಾಗಿರ್ಬೋದು, ಒಂದು ಸಿಕ್ಕಿರುವ ಒಂದು ಒಳ್ಳೆಯ ವಿಚಾರಗಳಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ದೀಪಾರಾಧನೆ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಅವೆಲ್ಲದಕ್ಕೂ ಬೇರೆ ಬೇರೆ ರೀತಿಯಲ್ಲೇ ನಮಗೆ ಫಲ ಸಿಗುತ್ತೆ, ಅಂದರೆ ಊರ್ಜೆಗಳು ಬಿಡುಗಡೆ ಆಗ್ತವೆ. ಹಾಗಾಗಿ ಯಾವುದೋ ಒಂದು ವಸ್ತುವನ್ನು ನೀವು ಮನೆಯಲ್ಲಿ ತಂದು ಇಟ್ಕೊಂಡಿದ್ದೀರಾ, ಒಂದು ಮನಿ ಪ್ಲ್ಯಾಂಟನ್ನೇ ಬೆಳೆಸಿದ್ದೀರಾ, ಮನೆಯಲ್ಲಿ ಸಮೃದ್ಧಿ ಸಿಗಲಿ ಇಲ್ಲ ಹಣ ಬರಲಿ ಅಂತ ಹೇಳಿ ಇಟ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಲ್ಲೂ ಕೂಡ ಅದೇ ರೀತಿ ಯೋಜನೆಗಳಿರಬೇಕು, ಯೋಚನೆಗಳಿರಬೇಕು. ಆಗ ಮಾತ್ರ ಅದರಲ್ಲಿ ನಿಮಗೆ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಎರಡೂ ಊರ್ಜೆಗಳು ಸ್ಪಂದಿಸಬೇಕು. ಮನಿ ಪ್ಲ್ಯಾಂಟಲ್ಲಿ ಒಂದು ಸಕಾರಾತ್ಮಕ ಊರ್ಜೆ ಇದೆ, ಅದನ್ನು ತಂದು ಇಟ್ಕೊಂಡಿದ್ದೀರಾ ಸರಿ, ಆದರೆ ನಿಮ್ಮ ಮನಸ್ಸಲ್ಲೇ ಆ ಸಕಾರಾತ್ಮಕ ಊರ್ಜೆ ಇಲ್ಲ ಅಂದಾಗ ಒಂದು ನೆಗೆಟಿವ್ ಆಗಿರುತ್ತೆ, ಒಂದು ಪಾಸಿಟಿವ್ ಆಗಿರುತ್ತೆ. ಯಾವುದು ಹೆಚ್ಚು ನೆಗೆಟಿವ್ ಇರುತ್ತೋ ಅದೇ ಅಲ್ಲಿ ಗೆಲ್ಲುತ್ತೆ ಅಲ್ವಾ? ಅದೇ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ತಂದಿಟ್ಕೊಂಡಿದ್ದೀನಿ, ಇಲ್ಲ ಸ್ನೇಕ್ ಪ್ಲ್ಯಾಂಟ್ ತಂದಿಟ್ಕೊಂಡಿದ್ದೀನಿ, ಆದರೂ ಕೂಡ ಯಾವುದೇ ರೀತಿ ಪರಿವರ್ತನೆ ಸಿಕ್ಕಿಲ್ಲ ಅಂತೇಳಿ ಕೆಲವರ ಅಭಿಪ್ರಾಯ ಇದೆ. ಆದರೆ ಆ ಒಂದು ವಸ್ತುಗಳನ್ನು, ಆ ಗಿಡಗಳನ್ನು ತಂದಿಟ್ಕೊಂಡಿದ್ದೀರ ಅಂದರೆ ಆ ಗಿಡಗಳಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳಿದೆ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ತಂದು ಇಟ್ಕೊಂಡಿದ್ದೀರ, ನಿಮ್ಮ ಮನಸ್ಸಲ್ಲಿದೆ. ಆದರೆ ನಿಮ್ಮ ಮನಸ್ಸಲ್ಲೂ ನಿಮ್ಮ ಮನೆಯಲ್ಲೂ ಅದೇ ರೀತಿ ಊರ್ಜೆಗಳನ್ನು ಇರುವಂತೆ ನೀವು ನೋಡ್ಕೊಳ್ಬೇಕು. ಆಗ ಮಾತ್ರ ನೀವು ತಂದಿರುವ ಆ ಗಿಡಗಳು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ನೀವು ವಸ್ತುವನ್ನು ತರೋದೇ ಮುಖ್ಯ ಅಂತ ಹೇಳಿ ಅಂದ್ಕೊಳ್ಬೇಡಿ, ಹಣ ಖರ್ಚು ಮಾಡೋದೇ ಮುಖ್ಯ ಅಂತ ಹೇಳಿ ಅಂದ್ಕೊಳ್ಬೇಡಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಮನಸ್ಥಿತಿಯನ್ನು, ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು, ಹಾಗೆ ಕರ್ಮಗಳನ್ನು ಬದಲಾಯಿಸ್ಕೊಳ್ಳಿ. ಆಗ ನೀವು ಬೇಗನೆ ಒಂದು ಒಳ್ಳೆಯ ವಿಚಾರಗಳಿಗೆ ಕಮ್ಯುನಿಕೇಟ್ ಆಗ್ತೀರಾ. ಹಾಗೆ ಒಂದು ಒಳ್ಳೆಯ ಒಂದು ವಸ್ತುಗಳನ್ನಾಗಿರ್ಬೋದು, ಅದು ಮಹಾಲಕ್ಷ್ಮಿ ಆಗಿರ್ಬೋದು, ಹಣಕಾಸಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ವಿದ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಒಂದು ಆರೋಗ್ಯ ಆಗಿರ್ಬೋದು, ಆ ಎಲ್ಲ ಒಂದು ಸಮೃದ್ಧಿಯನ್ನು, ಅಬಂಡೆನ್ಸನ್ನು ನಿಮ್ಮ ಕಡೆ ನೀವು ಆಕರ್ಷಣೆ ಮಾಡ್ಕೊಳ್ತೀರಾ. ಆ ಮನೆಯಲ್ಲಿ ಅದು ನೆಲೆಯಾಗತ್ತೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿರುವ ಒಂದು ಸಣ್ಣ ಸಂದೇಹವನ್ನು ಬಾಬಾ ಈ ರೀತಿ ಕಮ್ಯುನಿಕೇಟ್ ಆಗಿ ಇಲ್ಲಿ ನಿಮಗೆ ಸುವಿಸ್ತಾರವಾಗಿ ವಾಸ್ತವವಾಗಿ ಸತ್ಯವನ್ನು ತಿಳಿಸ್ತಾ ಇದ್ದಾರೆ. ಈ ಸಮಯದ ಎನರ್ಜಿ ಪ್ರಕಾರ ನೀವು ಯಾವುದೋ ಒಂದು ಫೈಲನ್ನು ಮೂವ್ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಹಾಗೆ ಕೆಲವೊಂದು ವ್ಯವಹಾರದ ವಿಚಾರದಲ್ಲಿ ಒಂದು ಪರಿವರ್ತನೆ ಬೇಕು, ಅದನ್ನು ಸೇಲ್ ಮಾಡಬೇಕು, ಇಲ್ಲ ಆ ಪ್ರಾಪರ್ಟಿಯನ್ನು ತಗೊಳ್ಬೇಕು, ಹಾಗೆ ನ್ಯಾಯ ಸಿಗಬೇಕು, ಈ ರೀತಿಯೆಲ್ಲ ಒಂದು ಇಷ್ಟು ಗೊಂದಲಗಳನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ, ನಿವಾರಣೆ ಕಾಣ್ತಾ ಇಲ್ಲ. ಬಹಳ ದಿನಗಳಿಂದ ಪರಿವರ್ತನೆಗೋಸ್ಕರ ಹಂಬಲಿಸ್ತಾ ಇದ್ದೀರಾ, ಅಲ್ದಾಡ್ತಾ ಇದ್ದೀರಾ, ಕೋರ್ಟು ಕಚೇರಿ ಸುತ್ತುತ್ತಾ ಇದ್ದೀರಾ, ಯಾವಾಗಪ್ಪ ನನಗೆ ಇದರಿಂದ ಮುಕ್ತಿ ಸಿಗುತ್ತೆ, ಇದೇನಾ ನನ್ನ ಜೀವನ ಅನ್ನೋ ಹಾಗೆ ನರಳಾಡಿಸ್ತಾ ಇದೆ ಅಂತ ಅಂದರೆ ಖಂಡಿತವಾಗಿ ಒಂದು ಕೋರ್ಟು ಕಚೇರಿ ವಿಚಾರದಲ್ಲಿ ಸುತ್ತಾಡ್ತಾ ಇದ್ದೀರಾ ಅಂದರೆ ಅದು ಒಂದು ಕರ್ಮನೆ, ಅಂದರೆ ಅದೊಂದು ಸಂಚಿತ ಕರ್ಮದ ಒಂದು ಭಾಗವಾಗಿರುತ್ತೆ. ಅದನ್ನು ಈ ಜನ್ಮದಲ್ಲಿ ನೀವು ಭೋಗಿಸಲೇಬೇಕು. ಹಾಗಾಗಿ ಒಂದೊಂದ್ಸರಿ ಕೋರ್ಟು ಕಚೇರಿ ಒಂದು ಸ್ಟೇಷನ್ಗಳನ್ನು ಮೆಟ್ಟಿಲನ್ನು ಪದೇ ಪದೇ ಹತ್ತುತ್ತಾ ಇರ್ತೀವಿ ಅಂದರೆ ಅದು ನೇರವಾಗಿ ಕರ್ಮವನ್ನು ಕಮ್ಯುನಿಕೇಟ್ ಮಾಡುತ್ತೆ ಇಲ್ಲಿ. ಹಾಗಾಗಿ ಅದರಿಂದ ನೀವು ರಿಮೂವನ್ನು ಕಾಣಬೇಕು ಅಂದರೆ ಅದರಲ್ಲಿರುವ ಒಂದು ಬ್ಲ್ಯಾಕೇಜ್ಗಳನ್ನು ರಿಮೂವ್ ಮಾಡ್ಕೊಳ್ಬೇಕು, ಅದರಿಂದ ಹೊರಗೆ ಬರಬೇಕು ಆ ಸೈಕ್ಲಿಂಗಿಂದ, ಆ ಕರ್ಮದ ಸೈಕ್ಲಿಂಗಿಂದ. ಅಂದರೆ ಖಂಡಿತವಾಗಿಯೂ ನೀವು ಒಂದು ದೋಷಗಳನ್ನು ಕಳ್ಕೊಳ್ಬೇಕು. ಮೊದಲಿಲ್ಲಿ ಒಂದು ದಾನ, ಧರ್ಮ, ಸೇವೆ ಅಂದರೆ ಯಾವ ರೀತಿ ಮಾಡಬೇಕು ಅಂದರೆ ಆವಾಗಲೇ ಹೇಳಿದ್ನಲ್ಲ, ಮನಿ ಪ್ಲ್ಯಾಂಟನ್ನು ತಂದಿಟ್ಕೊಂಡ ತಕ್ಷಣ ಅಲ್ಲ, ಅದರ ಊರ್ಜೆಗಳಿಗೆ ನಿಮ್ಮ ಊರ್ಜೆಗಳು ಕೂಡ ಕನೆಕ್ಟ್ ಆಗಬೇಕು. ಅದೇ ರೀತಿ ನಾನೊಂದು ಸಹಾಯ ಮಾಡಿಬಿಟ್ಟೆ, ಇವತ್ತೊಂದು ನಾಯಿಗೆ ಅನ್ನ ಹಾಕ್ಬಿಟ್ಟೆ, ಹಸುವಿಗೆ ಒಂದು ಪದಾರ್ಥ ಕೊಟ್ಬಿಟ್ಟೆ, ಹಾಗಾದರೆ ದೋಷಗಳು ಮುಕ್ತಿ ಆದವು, ನನ್ನ ಕೆಲಸ ಆಗ್ಬಿಡುತ್ತೆ ಅಂತಲ್ಲ. ಅದು ಸ್ಪಂದಿಸ್ಬೇಕು ನಿಮಗೆ. ಅದು ಯಾವ ರೀತಿ ಇರಬೇಕಂದ್ರೆ ಅದು ಮಾನವೀಯತೆ, ಮನುಷ್ಯತ್ವ, ದಯೆ, ಕರುಣೆ, ಪ್ರೇಮ, ಆ ರೀತಿ ಒಂದು ಸೆಳೆತದಿಂದ. ಅಂದರೆ ನಿಮ್ಮ ಒಂದು ಮಗುವಿಗೆ ನೋವಾದಾಗ ನಿಮ್ಮ ಕರುಳು ಹಿಂಡಿದಂಗಾಗತ್ತೆ ಅಲ್ವಾ, ಆ ರೀತಿ ಒಂದು ವೈಬ್ರೇಷನ್ ಉಂಟಾಗಬೇಕು. ಅಂದರೆ ಯಾವುದಕ್ಕೋ ಒಂದು ದಾನವನ್ನು ಕೊಡ್ತಾಯಿದ್ದೀರಿ, ಯಾರಿಗೋ ಒಂದು ದಾನ ಸೇವೆಯನ್ನು ಮಾಡ್ತಾಯಿದ್ದೀರಿ ಅಂದರೆ ಆ ರೀತಿ ನಿಮ್ಮ ಮನಸ್ಸಲ್ಲಿ ಆ ಒಂದು ಭಾವನೆ ಉತ್ಪತ್ತಿ ಆಗಬೇಕು. ಇಲ್ಲಿ ಭಾವನೆಗಳಿಗೆ ಬಹಳ ಮಹತ್ವ ಇದೆ. ಹಾಗಾಗಿ ಒಂದು ಏನೋ ಮಾಡ್ತಿದ್ದೀವಿ ಅನ್ನೋ ನೆಪ ಮಾತ್ರಕ್ಕೆ ಮಾಡಿದಾಗ ಅದರಲ್ಲಿ ಅಭಿವೃದ್ಧಿ ಕಾಣೋದಿಲ್ಲ. ಹಾಗಾಗಿ ಕೆಲವೊಂದು ಸರಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ. ಅದನ್ನು ನೀವು ಭಾವನಾತ್ಮಕವಾಗಿ ಆ ವಿಚಾರಗಳಿಗೆ ಸ್ಪಂದಿಸಿ ಅದರ ಮೇಲೆ ಒಂದು ದಯೆ, ಕರುಣೆ, ಪ್ರೇಮದ ಭಾವದೊಂದಿಗೆ ನೀವು ಒಂದು ಸೇವೆಯನ್ನು ಮಾಡಿದಾಗ ಖಂಡಿತವಾಗಿಯೂ ಅದಕ್ಕೆ ಅದರದ್ದೇ ಆದ ಒಂದು ದೋಷವನ್ನು ಕಳೆಯುವ ಒಂದು ಊರ್ಜೆಗಳ ಶಕ್ತಿ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೋರ್ಟು ಕಚೇರಿಯ ಹಾಗೆ ಪದೇ ಪದೇ ಸ್ಟೇಷನ್ ಮೆಟ್ಲತ್ತೋದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಆಸ್ಪತ್ರೆಗೆ ಹೋಗೋದಾಗಿರ್ಬೋದು, ಒಟ್ಟಾರೆಯಾಗಿ ನಿಮಗೆ ಇಷ್ಟ ಇಲ್ಲದ್ದೇ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ಕೆಲವೊಂದು ವಿಚಾರಗಳಲ್ಲಿ ಸುತ್ತಿ ಸುತ್ತಿ ಬಳಲ್ತಾ ಇದ್ದೀರಾ. ಅದು ಯಾವುದೋ ಒಂದು ಆಸ್ತಿ ವಿಚಾರದಲ್ಲಿ, ವಿವಾದದ ವಿಚಾರದಲ್ಲಿ ಪದೇ ಪದೇ ಇಂಥ ವಿಚಾರಗಳಿಗೆ ಒಳಗಾಗ್ತಾ ಇದ್ದೀರಾ ಅಂದರೆ ಇದು ನೇರವಾಗಿ ನಿಮ್ಮನ್ನು ಕರ್ಮಕ್ಕೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ, ಅಂದರೆ ಸಂಚಿತ ಕರ್ಮಕ್ಕೆ. ಹಾಗಾಗಿ ಈ ಸಮಯದಲ್ಲಿ ಈ 15 ದಿನಗಳಲ್ಲಿ, ಈ 15 ದಿನಗಳಂತಲ್ಲ, ನಿಮ್ಮ ಜೀವನದ ಒಂದು ಭಾಗವಾಗಿಸಬೇಕು ಸೇವೆ, ದಾನ, ಧರ್ಮವನ್ನು. ಅದು ಯಾವ ರೀತಿ ಅಂದರೆ ಭಾವನಾತ್ಮಕವಾಗಿ. ಹಾಗಾಗಿ ಈ 15 ದಿನಗಳು ನಿಮಗೆ ಒಂದು ತಿರುವನ್ನು ತಂದ್ಕೊಳ್ಳೋಕ್ಕೆ ಬೇಸಿಕ್ ಆಗಿ ಸಿಕ್ಕಿದಾವೆ ಇಲ್ಲಿ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಈ ಸಮಯದಲ್ಲಿ ಕೆಲವು ಗೊಂದಲಗಳಿದ್ದೀರೋ, ಇಲ್ಲ ಅಂದರೆ ಕೆಲವು ಪರಿವರ್ತನೆಗಳನ್ನು ತಂದ್ಕೊಳ್ಬೇಕು ಅಂತ ಇದ್ದೀರೋ, ಸಂಬಂಧಗಳಲ್ಲೇ ಆಗಿರ್ಬೋದು, ಹಾಗೆ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಗಂಡ ಹೆಂಡತಿಯ ವಿಚಾರದಲ್ಲಾಗಿರ್ಬೋದು, ಕೆಲವು ಕೋರ್ಟ್ ಕಚೇರಿ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಸಮಯದಲ್ಲಿ ಈ ವಿಚಾರ ಅಂದರೆ ಈ ವಿಡಿಯೋ ನಿಮಗೆ ಕಮ್ಯುನಿಕೇಟ್ ಆಯಿತು ಅಂದರೆ ಅಲ್ಲಿಗೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಯಿತು. ಇಲ್ಲಿ ನಿಮಗೆ ಇದರ ಪ್ರಕಾರ ನೀವು ಪರಿವರ್ತನೆಯನ್ನು ತಗೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ದೇವರಿಂದ ಒಂದು ಸಂದೇಶ ಸಿಗ್ತಾ ಇದೆ. ಗುರುವು, ದೇವರು ಅಂದರೆ ಈ ಬ್ರಹ್ಮಾಂಡದ ಶಕ್ತಿಗಳು, ಪ್ರಕೃತಿಯ ಶಕ್ತಿಗಳು ಎಲ್ಲ ರೀತಿಯ ಒಂದು ಸಕಾರಾತ್ಮಕ ಊರ್ಜೆಗಳನ್ನೇ ಹೊಂದಿವೆ. ಹಾಗಾಗಿ ಈ ಸಮಯದಲ್ಲಿ ಗುರುವು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಯಾವುದ್ರ ಜೊತೆ ನೀವು ಕಮ್ಯುನಿಕೇಟ್ ಆಗಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು 15 ದಿನಗಳ ಪಿತೃಪಕ್ಷದ ಜೊತೆ ಕಮ್ಯುನಿಕೇಟ್ ಆಗಬೇಕು ಅಂತ ಹೇಳಿ ವಿಚಾರ ಬರ್ತದೆ. ನೀವು ಈ ಸಮಯದಲ್ಲಿ ನಿಮ್ಮ ಪಿತೃಪಕ್ಷದ ಆಚರಣೆಯನ್ನು ಮಾಡೋದಿಲ್ಲ ನಮ್ಮ ಪದ್ಧತಿಯ ಪ್ರಕಾರ ಅಂತೇಳಿ ಅಂದ್ಕೊಂಡ್ರು ಕೂಡ ಈ ಸಮಯದಲ್ಲಿ ನೀವು ಪ್ರಾಣಿ ಪಕ್ಷಿಗಳಿಗೆ, ಒಂದು ಹಸುವಿಗೆ ಗೋಧಿ ಬೆಲ್ಲವನ್ನು 9 ದಿನಗಳ ಕಾಲ ನಿಮ್ಮ ಕೈಯಾರೆ ತಿನ್ನಿಸ್ಬೇಕು. ನಮ್ಮ ಪಿತೃಗಳಿಗೆ ಒಳ್ಳೆಯದಾಗಲಿ, ಅವರಲ್ಲಿ ಏನೋ ಒಂದು ಮುಂದೆ ಹೋಗಲಿಕ್ಕೆ ಅಡೆತಡೆ ಇದ್ದರೆ ಅದು ನಿವಾರಣೆ ಆಗಲಿ, ಅವರ ಆಶೀರ್ವಾದ ನಮಗೆ ಸಿಗಲಿ, ನಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗಲಿ, ನಾವೇನಾದರೂ ಅವರಿದ್ದಾಗ ಅವರಿಗೆ ಒಂದು ತೊಂದರೆ ಕೊಟ್ಟಿದ್ರೆ ಆ ತೊಂದರೆಗಳಿಂದ ಅವರಿಗೆ ಏನಾದರೂ ಮನಸ್ಸಿಗೆ ನೋವಾಗಿದ್ರೆ ಅವರಿಂದ ನಮಗೆ ಕ್ಷಮೆ ಸಿಗಲಿ, ಹಾಗೆ ಅವರಿಗೊಂದು ಒಳ್ಳೆಯ ಮೋಕ್ಷ ಸಿಗಲಿ, ಸದ್ಗತಿ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ಹಾಗೆ ನಾಯಿಗೂ ಅಷ್ಟೇ, ನಿಮ್ಮ ಕೈಲಾದರೂ ಏನಾದರೂ ಒಂದು ಪದಾರ್ಥವನ್ನು ಈ ಸಮಯದಲ್ಲಿ ಕೊಡಬೇಕು. ಕಾಗೆಗಳಿಗೂ ಕೊಡಬೇಕು. ಹಾಗೆ ಗುಬ್ಬಿಗಳಿಗಾಗಿರ್ಬೋದು, ಮೀನುಗಳಿಗಾಗಿರ್ಬೋದು, ಈ ರೀತಿಯಾಗಿ ನಿಸ್ಸಹಾಯಕರಿಗಾಗಿರ್ಬೋದು, ಈ ರೀತಿಯಾಗಿ ನೀವು ಸೇವೆ ಮಾಡಿದಾಗ ಖಂಡಿತವಾಗಿಯೂ ನಿಮ್ಮ ದೋಷಗಳು ನಿವಾರಣೆ ಆಗ್ತವೆ. ನೀವು ಏನು ಈ 15 ದಿನಗಳಲ್ಲಿ ಒಂದು ಸಮರ್ಪಣೆ ಮಾಡ್ತಿರಲ್ಲ ದಾನ ಧರ್ಮವನ್ನು, ಅದನ್ನು ನಿಮಗೋಸ್ಕರ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ಬಾರ್ದು. ಅದನ್ನು ನೇರವಾಗಿ ನಿಮ್ಮ ಪಿತೃಗಳಿಗೆ ಒಳ್ಳೆಯದಾಗಲಿ, ಅವರ ಜೀವನದಲ್ಲಿ ಅವರೇನಾದರೂ ತಪ್ಪುಗಳನ್ನು ಮಾಡಿ ಅವರಿಗೆ ಮುಂದೆ ಹೋಗಲಿಕ್ಕೆ ಅಡೆತಡೆ ಉಂಟಾಗಿದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅವರಿಗೆ ಸಹಾಯ ಆಗಲಿ, ಅವರಿಗೋಸ್ಕರ ನಾನು ಪುಣ್ಯದ ಅರ್ಜನೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಈ 15 ದಿನಗಳ ಸೇವೆ ಇರಬೇಕು. ಆಗ ಖಂಡಿತವಾಗಿಯೂ ನಿಮ್ಮ ತಮ್ಮನ ಮದುವೆ ಆಗಿಲ್ಲ, ಇಲ್ಲ ನಿಮ್ಮ ತವ್ರ ಮನೆಗೆ ಒಳ್ಳೇದಾಗ್ತಾ ಇಲ್ಲ, ತುಂಬ ಕಷ್ಟದಲ್ಲಿದ್ದಾರೆ, ಗಂಡನ ಮನೆಯಲ್ಲಿ ಯಾಕೋ ಒಂದು ರೀತಿಯಲ್ಲಿ ದಾರಿದ್ರ್ಯ ಕಾಡ್ತಾ ಇದೆ, ಪರಿವರ್ತನೆ ಸಿಗ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ನಮಗೆ ಬರಬೇಕಾಗಿತ್ತು ಆದರೆ ಅದು ಬರ್ತಾ ಇಲ್ಲ, ಅಡೆತಡೆ ಉಂಟಾಗ್ತಾ ಇದೆ, ಇನ್ನು ಯಾವೆಲ್ಲ ರೀತಿಯಲ್ಲಿ ನಿಮಗೆ ಸಮಸ್ಯೆ ಉಂಟಾಗ್ತಾ ಇದಾವಲ್ಲ ಅದನ್ನು ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಿಮಗೊಂದು ಅದ್ಭುತ ಅವಕಾಶ ಸಿಕ್ಕಿದೆ ಈ 15 ದಿನಗಳು. ಅದರಲ್ಲಾಗಲೇ ಈಗ 4 ದಿನಗಳು ಕಳೆದು ಹೋಗಿದ್ದಾವೆ. ಇನ್ನು ಸಿಗುವ ಒಂದು 11 ದಿನಗಳಾಗಿರ್ಬೋದು, 10 ದಿನಗಳಾಗಿರ್ಬೋದು, ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಈ ಒಂದು ಪಿತೃಪಕ್ಷದಲ್ಲಿ ನೀವು ಮಾಡುವ ಒಂದು ಪ್ರತಿಯೊಂದು ಒಂದು ಒಳ್ಳೆಯ ಸೇವೆ ಇದೆಯಲ್ಲ, ಅದು ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ನಿಮಗೆ ನೇರವಾಗಿ ತಂದುಕೊಡುತ್ತೆ. ಹಾಗಾಗಿ ಇಲ್ಲಿ ಬಾಬಾರವರು ಈ ಸಮಯದ ಎನರ್ಜಿ ಪ್ರಕಾರ ಈ 15 ದಿನಗಳನ್ನು ನಿಮ್ಮ ಪಿತೃಗಳ ಜೊತೆ ನಿಮಗೆ ಕಮ್ಯುನಿಕೇಟ್ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ಇರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ತಾರೆ. ಹಾಗೆ ನೀವು ಅವರಿಗೋಸ್ಕರ ಏನೆಲ್ಲ ಒಂದು ಸೇವೆಯನ್ನು ಮಾಡ್ತಾರಲ್ಲ ಅದು ನೇರವಾಗಿ ಅವರಿಗೆ ತಲುಪೋ ಹಾಗೆ ಮಾಡ್ತಾರೆ. ಅಂದರೆ ಅದರಲ್ಲಿ ಏನಾದರೂ ಮಧ್ಯೆ ಅಡೆತಡೆಗಳಿದ್ದರೆ ಅವುಗಳನ್ನು ನಿವಾರಣೆ ಮಾಡಿ ನಿಮ್ಮ ಒಂದು ಸೇವೆ ಅವರಿಗೆ ತಲುಪಿಸ್ತಾರೆ. ಅವರ ಆಶೀರ್ವಾದ ನಿಮಗೆ ಸಿಗುವಂತೆ ಮಾಡಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ನೋವು ಸಮಸ್ಯೆಗಳಿಂದ ಹೊರಗೆ ಬರೋಕ್ಕೆ ದಾರಿ ಮಾಡಿಕೊಡ್ತಾರೆ. ಹಾಗೆ ಸಂತಾನದ ಅಭಿವೃದ್ಧಿ ಆಗುತ್ತೆ, ಹಾಗೆ ಮದುವೆಯಲ್ಲಿರುವ ವಿಳಂಬ ದೂರವಾಗುತ್ತೆ. ಅಂದರೆ ಕೆಲವು ಕಮ್ಯುನಿಕೇಟ್ ಆಗ್ತಾವಲ್ಲ ವಿಚಾರಗಳು, ಅವು ಖಂಡಿತವಾಗಿಯೂ ಆದ್ರಿಂದಲೇ ನಿಮಗೆ ತೊಂದರೆ ಆಗ್ತಾ ಇರತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮೌನವಾಗಿರಿ, ಆದಷ್ಟು ಸಂಯಮದಿಂದ ಇರಿ, ತಾಳ್ಮೆಯಿಂದ ಇರಿ. ಯಾರಿಗೋ ದ್ವೇಷ ತೋರಿಸೋದ್ರಿಂದ, ಮಾಡೋದ್ರಿಂದ, ಶತ್ರುತ್ವ ಸಾಧನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಇಲ್ಲಿ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಮತ್ತೆ ನಿಮಗೆ ಅದೇ ಸಿಗತ್ತೆ. ಹಾಗಾಗಿ ಇಲ್ಲಿ ನೀವು ಯಾರು ಏನು ಮಾಡ್ತಾಯಿದ್ರೋ ಅದ್ರ ಕಡೆ ಗಮನ ಕೊಡಬೇಡಿ, ಕೆಟ್ಟದ್ದು ಮಾಡ್ತಾ ಇರೋದ್ರ ಕಡೆ ಗಮನ ಕೊಡಬೇಡಿ. ನೀವು ಏನು ಮಾಡ್ತಾ ಇದ್ದೀರಲ್ಲ ಈ ಸಮಯದಲ್ಲಿ ಒಳ್ಳೆಯದು, ಅದ್ರ ಕಡೆ ನೀವು ಹೆಚ್ಚಿನ ಗಮನ ಕೊಡಿ. ಯಾಕಂದರೆ ಅದೇ ನಿಮ್ಮ ಕಡೆ ಮತ್ತೆ ಮರಳಿ ಮರಳಿ ಬಂದು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮಕ್ಕಳ ಬಗ್ಗೆ ಏನು ಒಂದು ಚಿಂತೆ ಮಾಡ್ತಾ ಇದ್ರಲ್ಲ, ಆ ಚಿಂತೆ ಬಿಟ್ಬಿಡ್ರಿ, ಗುರುವಿನ ಚಿಂತನೆ ಮಾಡಿರಿ, ಅವರ ಪಾದಗಳಿಗೆ ನಿಮ್ಮ ಮಕ್ಕಳನ್ನು ಸಮರ್ಪಣೆ ಮಾಡಿ, ಅವರೇ ನೋಡ್ಕೊಳ್ತಾರೆ. ಅವರು ಎಲ್ಲೇ ಇರಲಿ ಹೇಗೆ ಇರಲಿ ಗುರು ಅವರನ್ನು ಎಲ್ಲ ರೀತಿಯಲ್ಲೂ ರಕ್ಷಣೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ ನಿಮಗೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ಗುರುವಿನ ಸ್ಮರಣೆ ಮಾಡಿ ನಿಮ್ಮ ಮಕ್ಕಳಲ್ಲಿ ಒಂದು ಪರಿವರ್ತನೆ ಏನು ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಒಂದು ಯಶಸ್ಸು, ಅದೆಲ್ಲವೂ ಆ ಗುರು ಕಾಲ ಕಾಲಕ್ಕೆ ಸಮಯ ಸಮಯಕ್ಕೆ ಆ ಮಕ್ಕಳನ್ನು ಪರಿವರ್ತನೆ ಮಾಡಿ ಕೊಡ್ತಾ ಹೋಗ್ತಾರೆ. ಯಾಕಂದರೆ ನೀವು ತಂದೆ ತಾಯಿಯಾಗಿ ನೀವು ಗುರುವಿನ ಶರಣದಲ್ಲಿ ನಿಮ್ಮ ಮಕ್ಕಳನ್ನು ಹಾಕಿದ್ದೀರಾ ಅಂದರೆ ಅವರು ಅದರ ಭಾರವನ್ನು, ಅವರ ಭಾರವನ್ನು ನಿಭಾಯಿಸ್ತೀನಿ ಅನ್ನೋ ರೀತಿಯಲ್ಲಿ ನಿಮಗೆ ವಚನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಗುರುವಿನ ಸ್ಮರಣೆಯೊಂದಿಗೆ ಅವರ ಒಂದು ಸೇವೆಯನ್ನು ಮಾಡ್ತಾ, ಅವರ ಉಪದೇಶಗಳಂತೆ ನೀವೊಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಮನಸ್ಸಲ್ಲಿ ದಯೆ, ಕರುಣೆ, ಪ್ರೇಮದ ಭಾವವನ್ನು ಮೂಡಿಸ್ಕೊಳ್ತಾ ಹೋಗಿ ನಿಮಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆ ತಾನಾಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ಸಮಯದ 15 ದಿನಗಳ ಒಂದು ಏನು ಎನರ್ಜಿಯ ಜೊತೆ ನಿಮ್ಮನ್ನು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರಲ್ಲ ಬಾಬಾ, ಇದನ್ನು ನೀವು ವಾಸ್ತವವಾಗಿ ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಕೆಲವು ಸೇವೆಗಳೊಂದಿಗೆ ನಿಮ್ಮನ್ನು ಕಮ್ಯುನಿಕೇಟ್ ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಗುಡ್ ನ್ಯೂಸ್ ಬಂದೇ ಬರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಈ 15 ದಿನಗಳ ಕರ್ಮದ ಸೇವೆ ಮುಗಿದ ತಕ್ಷಣ, ಕ್ಲೈನ್ಸಿಂಗ್ ಮಾಡ್ಕೊಂಡ ತಕ್ಷಣ ನಿಮ್ಮ ಜೀವನದಲ್ಲಿ ಒಂದು ಎಲ್ಲ ರೀತಿಯ ಒಂದು ಟಾಕ್ಸಿನ್ ನಿವಾರಣೆ ಆಗಿ ಹೊರ ಹೋಗಿ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಮಾಡುವಂಥ ಅವಕಾಶಗಳು ತಾನಾಗಿಯೇ ಆಕರ್ಷಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಅಂದರೆ ಈಗಿನ 15 ದಿನಗಳ ನಂತರ ನೀವು ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ನೀವು ತುಂಬಾ ಒಂದು ಸೆಲೆಬ್ರೇಷನ್ ಮಾಡ್ತೀರ. ಒಂದು ಪೂಜೆ ಆಗಿರ್ಬೋದು, ಹಾಗೆ ಒಂದು ಏನಾದರೂ ಒಂದು ಸೇವೆ ಮಾಡೋದಾಗಿರ್ಬೋದು, ಕೊಂಡುಕೊಳ್ಳೋದಾಗಿರ್ಬೋದು, ನಿಮ್ಮ ಮನೆಗೆ ಏನಾದರೂ ಒಂದು ಉಡುಗೊರೆ ಬರೋದಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಹೊಸದು ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರ ಅದೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಈ ಸಮಯದ ಒಂದು ಕರ್ಮ ನಿಮಗೆ ಮುಂದಿನ 15 ದಿನಗಳಲ್ಲಿ ಅದರ ಫಲವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿರುವ ಕೆಲವು ನೋವುಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಇವೆಲ್ಲವೂ ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಬಾಬಾ ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಸೈಕ್ಲಿಂಗ್ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ದಾರಿಯನ್ನು ತೆರೆದುಕೊಳ್ಳುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವಕಾಶವನ್ನು ನೀವಿಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಮನಸ್ಸಿಗೆ ಯಾವ ರೀತಿ ಒಂದು ಕಮ್ಯುನಿಕೇಟ್ ಆಗ್ತಾವಲ್ಲ ಕೆಲವು ವಿಚಾರಗಳು, ಅದರಲ್ಲಿ ಪರಿವರ್ತನೆ ನಿಮಗೆ ಸಿಗುತ್ತೆ. ಆದರೆ ಶ್ರದ್ಧಾ ಭಕ್ತಿಯಿಂದ ನೀವು ನಿಷ್ಠೆಯಿಂದ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಆಗ ಆ ನಿಷ್ಠೆಗೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ. ಹಾಗೆ ಇದೇ ತಿಂಗಳಲ್ಲೇ ನೀವು ಶಿರ್ಡಿಗೆ ಕೂಡ ಯಾತ್ರೆ ಮಾಡ್ತೀರಿ ಅಂತ ಹೇಳಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ನಿಮಗೆ ಒಂದು ವಿಚಾರ ಸಿಗ್ತದೆ. ಅಂದರೆ ಇಲ್ಲಿ ಕೆಲವೊಂದು ಸಾರಿ ಗುರು ತನ್ನ ಸಾನ್ನಿಧ್ಯಕ್ಕೆ ಕರೆಸ್ಕೊಂಡು ನಿಮ್ಮ ಕರ್ಮವನ್ನು ನಿವಾರಣೆ ಮಾಡ್ತಾರೆ, ಅಂದರೆ ಆಯ್ಕೆ ಮಾಡ್ಕೊಳ್ತಾರೆ. ಆ ಆಯ್ಕೆಯಲ್ಲಿ ಕೆಲವರು ಆಯ್ಕೆ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನಿಮ್ಮ ಒಂದು ಕರ್ತವ್ಯದ ಜೊತೆ, ಅಂದರೆ ಕರ್ಮಗಳನ್ನು ರಿಮೂವ್ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಕೆಲಸದಲ್ಲಿ ಕೂಡ ಬಹಳ ಬ್ಯುಸಿ ಆಗಿರ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಈ 15 ದಿನಗಳು ಪಿತೃಪಕ್ಷ ಅಪ್ಪ, ಇದರಲ್ಲಿ ನಾವೇನು ಕೆಲಸ ಹೊಸ ಆರಂಭವನ್ನು ಮಾಡೋ ಹಾಗಿಲ್ಲ ಅಂದ್ಕೊಂಡ್ರೂ ಕೂಡ ಇರೋ ಕೆಲಸದಲ್ಲಿ ಉನ್ನತಿಯನ್ನು ಕಾಣ್ತೀರಾ. ಅಂದರೆ ಅಷ್ಟೊಂದು ಒಂದು ನಿಮ್ಮ ಪಿತೃಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ತುಂಬ ಬ್ಯುಸಿ ಆಗ್ತೀರಾ ನಿಮ್ಮ ಜೀವನದಲ್ಲಿ ನೀವು ಈ 15 ದಿನಗಳು. ಅಂದರೆ ಈ 15 ದಿನಗಳು ನಿಮಗೊಂದು ತಿರುವನ್ನು ಹಾಕಿ ಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹೇಳ್ತಾರಲ್ಲ, ಒಂದು ಒಳ್ಳೆಯ ಸಮಯ ಬರಲಪ್ಪ, ಒಳ್ಳೆಯ ಸಮಯ ಬರಲಪ್ಪ, ಅವಾಗ ಶುರು ಮಾಡೋಣ ಅಂತಾರಲ್ಲ, ಆ ರೀತಿಯಲ್ಲ. ಸಮಯ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಬೇಕು. ನೀವು ಸಮಯವನ್ನು ಆಯ್ಕೆ ಮಾಡ್ಕೊಂಡಾಗ ಅದರಲ್ಲಿ ಪರಿವರ್ತನೆ ಸಿಗೋದಿಲ್ಲ. ಸಮಯ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಾಗ ಅದರಲ್ಲಿ ಖಂಡಿತ ನಿಮಗೆ ಆ ದಿನ ಈ ಪಿತೃಪಕ್ಷ, ಈ ದಿನ ಆ ದಿನ ಅಂತ ಬರೋದಿಲ್ಲ. ನಿಮ್ಗೇನು ಬೇಕೋ ಅದು ತಾನಾಗೆ ತಂದುಕೊಡುತ್ತೆ. ಅದೇ ರೀತಿ ಒಂದು ಅಬಂಡೆನ್ಸನ್ನು, ಸಮೃದ್ಧಿನ ನಿಮ್ಮ ಕಡೆ ಈ ಸಮಯದಲ್ಲಿ ನೀವು ಆಕರ್ಷಣೆ ಮಾಡ್ಕೊಂಡಿದ್ದೀರಾ. ಇದರಿಂದ ನೀವು ಸಂತೋಷವಾಗಿಯೂ ಕೂಡ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ ಕೆಲವರ ಎನರ್ಜಿಯ ಪ್ರಕಾರ. ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರ ಎನರ್ಜಿ ಎಲ್ಲರಿಗೂ ಕನೆಕ್ಟ್ ಆಗೋದಿಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ನಾನು ಜನರಲ್ ರೀಡಿಂಗ್ ಮಾಡ್ತಾ ಇರ್ತೀನಿ, ಅದರಲ್ಲಿ ಕೆಲವು ವಿಚಾರಗಳು ನಿಮಗೆ ಕಮ್ಯುನಿಕೇಟ್ ಆಗ್ತಾವಲ್ವ, ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ನೀವು ಕೃತಜ್ಞತೆಯನ್ನು ದೇವರಿಗೆ ಸಲ್ಲಿಸ್ರಿ, ಗುರುವಿಗೆ ಸಲ್ಲಿಸ್ರಿ.
ಆಗ ನಿಮ್ಮ ಜೀವನದಲ್ಲಿ ಆ ಕೃತಜ್ಞತೆಯೇ ನಿಮಗೆ ಒಂದು ತಿರುವನ್ನು ತಂದುಕೊಡೋದ್ರ ಜೊತೆಗೆ ಮಾರ್ಗದರ್ಶನ ಸಿಗುವಂತೆ ಮಾಡುತ್ತೆ, ಪರಿವರ್ತನೆಗಳು ಕೂಡ ಸಿಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ದಾರಿಯನ್ನು ಬಾಬಾರವರೇ ಕಮ್ಯುನಿಕೇಟ್ ಮಾಡಿಕೊಡ್ತಾರೆ, ಅಂದರೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನೀವು ಬಾಬಾರವರ ಒಂದು ಆಶೀರ್ವಾದದ ಜೊತೆಗೆ ಕಮ್ಯುನಿಕೇಟ್ ಆಗ್ತಾ ಹೋಗ್ತೀರಾ. ಇದು ಒಂದು ನಂಬಿಕೆಯ ಜಗತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಮ ನಂಬಿಕೆ ಯಾವುದರ ಮೇಲೆ ಕೇಂದ್ರೀಕೃತವಾಗುತ್ತೋ ಅದೇ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಯಾವ ರೀತಿ ಒಂದು ಮನಸ್ಥಿತಿಯನ್ನು ಇಟ್ಕೊಳ್ತೀರೋ ಒಂದು ಸಕಾರಾತ್ಮಕ ಊರ್ಜೆಗಳೊಂದಿಗೆ, ಆ ಊರ್ಜೆಗಳು ನಿಮಗೆ ಖಂಡಿತವಾಗಿಯೂ ಸ್ಪಂದಿಸ್ತವೆ ಸ್ನೇಹಿತರೆ. ಹಾಗಾಗಿ ಹಣವೇ ಎಲ್ಲದಕ್ಕೂ ಪರಿಹಾರ ಅಲ್ಲ, ಹಣ ಅಲ್ಲ ಪರಿಹಾರ. ಭಗವಂತನ ಆಶೀರ್ವಾದ ನಿಮ್ಮ ಕರ್ಮಗಳ ಉದ್ದೇಶ ತಂದುಕೊಡುತ್ತಲ್ಲ, ಅದರ ಪ್ರತಿಫಲ ಅಂದರೆ ಆ ಪುಣ್ಯವೇ ನಿಮ್ಮನ್ನು ನೆಮ್ಮದಿಯಾಗಿಡುತ್ತೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಬಾಬಾ ನಿಮಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಿದ್ದಾರೆ. ಅಂದರೆ ನಿಮ್ಮ ಕರ್ಮಗಳ ಉದ್ದೇಶಗಳ ಕಡೆ ನೀವು ಕಮ್ಯುನಿಕೇಟ್ ಆಗಬೇಕು. ಅಂದರೆ ಆ ಕರ್ಮಗಳ ಸಂಪರ್ಕಕ್ಕೆ ಹೋಗಬೇಕು, ಆ ಕರ್ಮಗಳನ್ನು ಯಾವ ರೀತಿ ಜಾಗೃತಗೊಳಿಸ್ಕೊಳ್ಬೇಕು, ಯಾವ ದಿಕ್ಕಿಗೆ ಅವುಗಳನ್ನು ಒಯ್ಯಬೇಕು, ಅದರಿಂದ ಯಾವ ಫಲ ಸಿಗುತ್ತೆ, ಈ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ದೈವ ಶಕ್ತಿಗಳು, ಸಕಾರಾತ್ಮಕ ಊರ್ಜೆಗಳು, ಈ ಪ್ರಕೃತಿಯು, ಹಾಗೆ ನಿಮ್ಮ ಹಿರಿಯರು, ಪೂರ್ವಜರು ಎಲ್ಲ ರೀತಿಯಲ್ಲೂ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ಕೆಲವು ಸ್ನೇಹಿತರ ಸಹಾಯ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ, ಖಂಡಿತವಾಗಿಯೂ ಸಿಗುತ್ತೆ. ಅಂದರೆ ಎಲ್ಲ ಈ ಜಗತ್ತಲ್ಲಿ ಕೆಟ್ಟದೇ ಇಲ್ಲ, ಒಳ್ಳೆಯದು ಇದೆ. ಆ ಒಳ್ಳೆಯ ಜನರ ಸಂಪರ್ಕಕ್ಕೆ ನೀವು ಹೋಗ್ತೀರಾ, ಅವರು ಕೂಡ ಬರ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆ ತುಂಬಿಕೊಳ್ಳೋದ್ರ ಜೊತೆಗೆ ಒಂದು ಹೊಸ ಬ್ಲೆಸ್ಸಿಂಗನ್ನು ನಿಮ್ಮ ಜೀವನದಲ್ಲಿ ನೀವು ಪಡ್ಕೊಳ್ತೀರಾ. ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಈ 15 ದಿನಗಳ ಕರ್ಮದ ನಂತರ ಗುಡ್ ನ್ಯೂಸ್ ಬರುತ್ತೆ. ಈ 15 ದಿನಗಳು ನೀವು ತುಂಬ ಬ್ಯುಸಿ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಏನು ಬಿಡು ಪಿತೃಪಕ್ಷ, ನಾವು ಅಷ್ಟಾಗಿ ಏನು ಕೆಲಸ ಕಾರ್ಯ ಇರೋದಿಲ್ಲ ಏನೋ ಅಂದ್ಕೊಂಡಿರ್ತೀರ. ಆದರೆ ಈ ಸಮಯದಲ್ಲಿ ನಿಮಗೆ ಕೆಲಸ ಕಾರ್ಯ ಹಾಗೆ ಒಂದು ಲಾಭ, ಅಭಿವೃದ್ಧಿ ಎಲ್ಲವೂ ಕೂಡ ಹೆಚ್ಚಾಗಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನೀವು ಅಂದ್ಕೊಳ್ತಾ ಇದ್ದೀರಾ, ಅಯ್ಯೋ ನಾನು ಅಂದ್ಕೊಂಡಿದ್ದೇ ಬೇರೆ, ಅಂದರೆ ಲೆಕ್ಕಾಚಾರ ಹಾಕಿದ್ದೇ ಬೇರೆ, ನನಗೆ ಬೇರೆ ರೀತಿಯೇ ಈ ತಿಂಗಳಲ್ಲಿ ಸ್ಟ್ರೆಸ್ ಸಿಗ್ತಾ ಇದೆ, ಒತ್ತಡ ಸಿಗ್ತಾ ಇದೆ. ಅಂದರೆ ಸ್ಟ್ರೆಸ್ಸು ಒತ್ತಡ ಅಂದರೆ ಅದು ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡೋದಲ್ಲ, ಅಂದರೆ ಒಂದು ಪರಿವರ್ತನೆ, ಒಂದು ತಿರುವನ್ನು ತಗೊಳ್ಳುವಂಥ ಪರಿವರ್ತನೆ ಸಿಗ್ತಾ ಇದೆ, ಆ ಥರ ಸ್ಟ್ರೆಸ್ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇವತ್ತಿನ Sai Sandesha ಅಂದರೆ ಟ್ಯಾರೋ ರೀಡಿಂಗ್ ಒಂದು ಯಾವ ರೀತಿ ನಿಮಗೆ ಕಮ್ಯುನಿಕೇಟ್ ಆಗಿದೆ, ಅಂದರೆ ನಿಮ್ಮ ಜೀವನಕ್ಕೆ ಅದು ಹತ್ತಿರವಾಗಿದೆ, ರೆಸೊನೇಟ್ ಆಗಿದೆ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.